ನಮಸ್ತೆ ವೀಕ್ಷಕರೇ, ಇಲ್ಲಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಇಟಿ ಅಂತ ಹೇಳಿ, ಇವರು ಶಿರೂರಿನವರು. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮಲ್ಲ.
ನಮಸ್ಕಾರ.
ನೀವು ಕೆರೆಯಲ್ಲಿ ಸುಮಾರು ಎಷ್ಟು ಗಂಟೆಗಳ ಕಾಲ ಈಜು ಹೊಡಿತೀರಿ ಮತ್ತು ಎಷ್ಟು ಗಂಟೆಗಳ ಕಾಲ ನೀರಿನ ಮೇಲೆ ತೇಲಾಡ್ತೀರಿ ನೀವು?
ನೀರಿನ ಮೇಲೆ ತೇಲಾಡುವ ಮಲಗುವಂತ ವಿಷಯದಲ್ಲಿ ಒಂದು ಒಂದೂವರೆ ತಾಸು, ಎರಡು ತಾಸುವರೆಗೂ ಮಲಗಬಹುದು.
ಮಲಗ್ತೀರಾ? ಈ ಹವ್ಯಾಸ ನಿಮ್ಗೆ ಯಾವ ತರ ರೂಢಿ ಬಂತು?
ಉಸಿರಾಟ ಬ್ಯಾಲೆನ್ಸ್ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಬಂದಿದೆ.
ಮೊದಲು ಎಲ್ಲಾದ್ರೂ ನೀವು ಈ ತರ ಟ್ರೈನಿಂಗ್ ಪಡೆದಿದ್ದೀರಾ ಅಥವಾ ಈ ಕೆರೆಯಲ್ಲಿ ಬಂದ ನೀವು ಈ ಕಾರ್ಯಕ್ರಮವನ್ನ ಕೈಗೊಂಡ್ರ?
ಅಂದ್ರೆ ಅಂಗವಿಕಲ ನಾನು ಕಾಲು ಬಲ ಆಗ್ಬೇಕಂತೇಳಿ ಸ್ವಿಮ್ಮಿಂಗ್ ಮಾಡಿ ಮಾಡಿ ಅಭ್ಯಾಸ ಮಾಡಿ ಅದೊಂದು ಹೆಂಗ ಸ್ಟಡಿ ಮಾಡಿ ಮಾಡಿ ಈ ಮಟ್ಟಕ್ಕೆ ಬಂದಿದೆ.
ನೀವು ಅಂಗಹೀನತೆ, ನಮ್ಮ ರಕ್ತ ಸಂಚಾರ ಸರಿಯಾಗ್ಲಿ.
ಕಾಲಲ್ಲಿ ಶಕ್ತಿ ಬರ್ಲಿ ಅಂತೇಳಿ ಈಸಾಡಕ್ಕೆ ಬಂದು ಬಂದು ದಿನ ಬಂದು ಬಂದು ಅದರಲ್ಲೇ ಒಂದು ಇದನ್ನ ಕಲ್ತು ಕಲ್ಕೊಂಡು ಮುಂದೆ ಬಂದಿದೆ.
ಹಾ ಹಾ. ಮೊದಲು ನೀವು ಎಲ್ಲಿದ್ರಿ?
ಇಲ್ಲೇ ಇದೆ,
ಅಲ್ಲ, ಈ ಮೊದಲು ನೀವು ಎಲ್ಲಿದ್ರಿ? ಇಲ್ಲಿ ದುಡಿಯಕ್ ಹೋಗಿದ್ರಲ್ಲ, ಉಡುಪಿಯಲ್ಲಿ ದುಡಿಯಕ್ ಹೋಗಿದ್ರಾ?
ಉಡುಪಿಯಲ್ಲಿ. ಉಡುಪಿ ತೆಂಗಿನ ಮರದ ಬಿದ್ದು ಹತ್ತು ವರ್ಷ ಆಯ್ತು.
ತೆಂಗಿನ ಮರದಿಂದ ಬಿದ್ದು ಕಾಲಿಗೆ ಗಾಯ ಆಯ್ತು,
ಸೊಂಟದಿಂದ ಕಾಲು ಡೆಡ್ ಆಗಿತ್ತು. ಎರಡು ಎರಡು ಡೆಡ್ ಆದಂತದ್ದು ಸ್ವಿಮ್ಮಿಂಗ್ ಮಾಡಿ ಈಗ ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ ಅಂದ್ರೆ ಅದೊಂದು ಸಾಹಸ.
ಎರಡು ಡೆಡ್ ಆಗಿತ್ತು. ಹಾ ಹಾ ಹಾ,
ಅದರ ಸಾಹಸದಲ್ಲಿ ಇದೊಂದು ಸಾಹಸ ಮಾಡಿದ್ದೀನಿ.
ವೆರಿ ಗುಡ್, ಬಹಳ ಒಳ್ಳೇದು. ನೀವು ಎಷ್ಟು ಗಂಟೆಗಳ ಕಾಲ ಈ ಕೆರೆಯಲ್ಲಿ ಈಜು ಹೊಡಿತೀರಿ?
ಸುಮಾರು ಒಂದು ಏಳೆಂಟು ತಾಸು ಹೊಡಿಬೋದು.
ಏಳೆಂಟು ತಾಸು ಹೊಡಿತೀರಿ. ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿಗೆ?
ಬೆಳಿಗ್ಗೆ ಹತ್ತು ಗಂಟೆ,
ಹತ್ತು ಗಂಟೆಯಿಂದ ಸುಮಾರು ಸಾಯಂಕಾಲದವರೆಗೆ ಕೆರೆಯಲ್ಲಿ ಈಜು ಹೊಡಿತೀರಿ ಅಂತೇಳಿ ಇಲ್ಲಿ ಜನರು ಹೇಳ್ತಾ ಇದ್ದಾರೆ.
ಒಂದು ಮೂರ್ ನಾಲ್ಕು ಗಂಟೆವರೆಗೆ ಮೂರ್ ನಾಲ್ಕು ಗಂಟೆವರೆಗೆ
ಸಂಜೆ ನಾಲ್ಕು ಗಂಟೆವರೆಗೂ ಕೆರೆಯಲ್ಲಿ ಈಜು ಹೊಡಿತೀರಾ? ಎಷ್ಟು ಗಂಟೆವರೆಗೆ ತೇಲ್ತಾ ಇರ್ತೀರಾ ನೀವು?
ಒಂದು ಎರಡು ಅವರ್ ಇರ್ತದೆ.
ಎರಡು ಅವರ್ ತೇಲ್ತಾ, ಒನ್ ಅವರ್ ಇಂದ ಎರಡು ಅವರ್ ತೇಲ್ತಾ ಇರ್ತೀರಾ.
ಒನ್ ಅವರ್ ಎರಡು ಅವರ್
ಸರಿ ಸರಿ ಸರಿ. ಹಾಗೆ ಇಲ್ಲಿ ಕೂತ್ ಕೂತ್ ಹಾ ವಾಟರ್ ಸ್ಲಿಪ್ ಮಾಡ್ತೀರಾ.
ವಾಟರ್ ಸ್ಲಿಪ್.
ಆ, ನೀವು ಇಲ್ಲಿ ಚಕ್ಕ ಮುಕ್ಕಳು ಹಾಕಿ ಕೂತ್ಕೋತೀರಾ? ಕೂತ್ಕೋತೀರಾ? ಸರಿ. ಹಾಗಾದ್ರೆ ನೀರಿನ ಮೇಲೆ ನಡೆಯಕ್ಕಾಗತ್ತಾ ನಿಮ್ಗೆ? ನಡೆಯಕ್ಕಾಗಲ್ಲ, ಕೇವಲ ಮಲಗ್ತೀರಾ. ಸರಿ ಸರಿ ಸರಿ. ವೀಕ್ಷಕರೇ, ತುಂಬಾ ರೋಚಕವಾಗಿರ್ತಕ್ಕಂತಹ ವಿಷಯಗಳ ಅನಾವರಣವನ್ನು ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಅವರು. ಬನ್ನಿ, ಅವ್ರು ಯಾವ ತರ ತಮ್ಮ ಯೋಗ ಸಿದ್ಧಿಯನ್ನ, ಅಂದ್ರೆ ನೀರಿನ ಮೇಲೆ ಮಾಡಿರ್ತಕ್ಕಂತಹ ಮಲಗಿರ್ತಕ್ಕಂತಹ ಯೋಗ ಸಿದ್ಧಿಯನ್ನ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಈ ಮಲ್ಲಪ್ಪ ಈಟಿ ಎಂಬತಕ್ಕಂತಹ ವ್ಯಕ್ತಿ ಉಡುಪಿಯಲ್ಲಿ ತನ್ನ ಜೀವನಕ್ಕೋಸ್ಕರ ದುಡಿಯಲಿಕ್ಕೆ ಬರ್ತಾನೆ. ದುಡಿಯಲಿಕ್ಕೆ ಹೋಗಿರ್ತಕ್ಕಂತಹ ವ್ಯಕ್ತಿ ತೆಂಗಿನ ಮರದಿಂದ ಕೆಳಗೆ ಬಿದ್ದಾಗ ಈತನ ಎರಡೂ ಕಾಲುಗಳು ಸಂಪೂರ್ಣವಾಗಿ ಶಕ್ತಿಹೀನವಾಗ್ತವೆ. ವೈದ್ಯರು ಈತನಿಗೆ ಕಾಲುಗಳೇ ಮತ್ತೆ ಬರೋದಿಲ್ಲ ಅಂತ ಹೇಳಿ ಹೇಳಿದಾಗ ತುಂಬಾನೇ ನೋವನ್ನ ಅನುಭವಿಸ್ತಾನೆ. ತನ್ನ ಕೌಟುಂಬಿಕ ಕಲಹದೊಂದಿಗೆ ಶಿರೂರಿಗೆ ಬಂದಿರತಕ್ಕಂತಹ ಈ ವ್ಯಕ್ತಿ.
ಸುಮಾರು ವರ್ಷಗಳಿಂದ ಶಿರೂರಿನಲ್ಲೇ ವಾಸವಾಗಿದ್ದಾನೆ. ಈತ ತನ್ನ ಆಗಿರ್ತಕ್ಕಂತಹ ಅಂಗವೈಕಲ್ಯವನ್ನು ಎದುರಿಸಿ ದಿನಾಲೂ ಶಿರೂರಿನ ಕೆರೆಯಲ್ಲಿ ಈ ಯೋಗ ಸಿದ್ಧಿಯನ್ನು ಪಡೆದಿದ್ದಾನೆ. ಅಂದರೆ ಈಜು ಯೋಗ ಸಿದ್ಧಿಯನ್ನು. ಈತ ಬೆಳಗ್ಗೆ ಹತ್ತು ಗಂಟೆಗೆ ಈ ಕೆರೆಗೆ ಬಂದಿರ್ತಕ್ಕಂಥ ಬಂದ್ ಬರ್ತಾನೆ. ಬಂದು ಸಂಜೆ ಐದರವರೆಗೆ ಈ ಅಭ್ಯಾಸನ ಮಾಡ್ತಾನೆ. ಸುಮಾರು ಇಲ್ಲಿ ಮಳಗಡ್ಡಿ ಅಂತ ಹೇಳಿದೆ, ಆ ಮಳಗಡ್ಡಿಯ ಸುತ್ತ ಐದು ಸುತ್ತು ಹಾಕಿ ನೀರಿನ ಮೇಲೆ ಊಟ, ನೀರಿನ ಮೇಲೆ ನಿದ್ದೆ ಎಂಬಂತೆ ಈ ವ್ಯಕ್ತಿ ಇದೇ ಕೆರೆಯಲ್ಲಿ ಇರ್ತಾನೆ. ಇಲ್ಲಿಯ ಸ್ಥಳೀಯರು ಹೇಳುವ ಹಾಗೆ ಈ ವ್ಯಕ್ತಿ ಸುಮಾರು ದಿನಗಳಿಂದ ಇಲ್ಲೇ ಇರ್ತಾನೆ. ಬೆಳಗ್ಗೆ ಬಂದಿರತಕ್ಕಂತಹ ವ್ಯಕ್ತಿ ಸಂಜೆ ಆದ್ರೂ ಜಪ್ಪ ಯಾ ಅಂದ್ರೂ ಹೋಗೋದಿಲ್ಲ. ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಲಿ, ನೀರಿನ ಮೇಲೆ ಈಜಾಡೋದ್ರಿಂದ ಅಥವಾ ನೀರಲ್ಲಿ ಈಜಾಡೋದ್ರಿಂದ ನಮ್ಮ ಸ್ನಾಯು ಶಕ್ತಿ ಹೆಚ್ಚಾಗತ್ತೆ, ನರನಾಡಿಗಳಲ್ಲಿ ರಕ್ತ ಸಂಚಾರ ಆಗತ್ತೆ. ಇದರಿಂದ ನಮ್ಮ ಕಾಲುಗಳು ಮತ್ತು ಕೈಗಳ ಶಕ್ತಿ ಉದ್ವಿಗ್ನಗೊಳ್ಳುತ್ತೆ ಮತ್ತು ಹಸಿವಿನ ಶಕ್ತಿ ಹೆಚ್ಚಾಗತ್ತೆ. ಹಸಿವಿನಿಂದ ವ್ಯಕ್ತಿ ಸದೃಢನಾಗ್ತಾನೆ. ಮತ್ತೊಂದು ರೋಚಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.